ಹಲೋ ಫ್ರೆಂಡ್ಸ್, ಈ ಚಾನಲಲ್ಲಿ ಸುಲಭವಾದ ಮತ್ತು ಸ್ಪಷ್ಟವಾದ ಪ್ರಬಂಧಗಳು ಮತ್ತು ಭಾಷಣಗಳನ್ನು ನೀವು ನೋಡಬಹುದು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. 10 ಸಾಲಿನ ಪ್ರಬಂಧ ಮಳೆಗಾಲ. ಮಳೆಗಾಲ ಬೇಸಿಗೆ ಕಾಲದ ನಂತರ ಬರುತ್ತದೆ. ಇದನ್ನು ಮಾನ್ಸೂನ್ ಕಾಲ ಎಂದೂ ಕರೆಯುತ್ತಾರೆ. ಈ ಋತುವು ಜೂನ್ನಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಸೆಪ್ಟೆಂಬರ್ನಲ್ಲಿ ಕೊನೆಗೊಳ್ಳುತ್ತದೆ. ಈ ಋತುವು ಜೂನ್ನಲ್ಲಿ ಪ್ರಾರಂಭವಾಗುತ್ತದೆ ಮತ್ತು ಸೆಪ್ಟೆಂಬರ್ನಲ್ಲಿ ಕೊನೆಗೊಳ್ಳುತ್ತದೆ. ಈ ಋತುವಿನಲ್ಲಿ ಆಕಾಶವು ದಟ್ಟ ಮೋಡದಿಂದ ಕೂಡಿರುತ್ತದೆ. ಈ ಋತುವಿನಲ್ಲಿ ಆಕಾಶವು ದಟ್ಟ ಮೋಡದಿಂದ ಕೂಡಿರುತ್ತದೆ. ಪ್ರಕೃತಿಯು ಹಚ್ಚ ಹಸಿರಿಂದ ಮತ್ತು ಸುಂದರವಾಗಿ ಕಂಗೊಳಿಸುತ್ತದೆ. ಜನರು ರೇನ್ಕೋಟ್ ಮತ್ತು ಛತ್ರಿಗಳನ್ನು ಬಳಸುತ್ತಾರೆ. ಜನರು ರೇನ್ಕೋಟ್ ಮತ್ತು ಛತ್ರಿಗಳನ್ನು ಬಳಸುತ್ತಾರೆ. ಮಳೆಗಾಲವು ಮರಗಳು, ಪಕ್ಷಿಗಳು ಮತ್ತು ಪ್ರಾಣಿಗಳಿಗೆ ವರದಾನವಾಗಿದೆ. ಮಳೆಗಾಲವು ಮರಗಳು, ಪಕ್ಷಿಗಳು ಮತ್ತು ಪ್ರಾಣಿಗಳಿಗೆ ವರದಾನವಾಗಿದೆ. ಕೊಳಗಳು, ಸರೋವರಗಳು ಮತ್ತು ನದಿಗಳು ನೀರಿನಿಂದ ತುಂಬಿರುತ್ತವೆ. ಕೊಳಗಳು, ಸರೋವರಗಳು ಮತ್ತು ನದಿಗಳು ನೀರಿನಿಂದ ತುಂಬಿರುತ್ತವೆ. ಸುಂದರವಾದ ಕಾಮನಬಿಲ್ಲು ಆಕಾಶದಲ್ಲಿ ಮೂಡುತ್ತದೆ. ಸುಂದರವಾದ ಕಾಮನಬಿಲ್ಲು ಆಕಾಶದಲ್ಲಿ ಮೂಡುತ್ತದೆ. ರೈತರು ತಮ್ಮ ಹೊಲಗಳಲ್ಲಿ ಮಳೆಗಾಲದಲ್ಲಿ ಕಷ್ಟಪಟ್ಟು ದುಡಿಯುತ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.